ಇಷ್ಟೆಲ್ಲ ಗೊಂದಲ ಗಲಾಟೆಗಳ ಮಧ್ಯೆ ಹೈಕಮಾಂಡ್ಗೆ ಇರುವಂತ ದಾರಿ ಏನು? ಈಗ ಒಂದು CM Siddaramaiah ಅವರಿಗೆ ಖಡಕ್ಕಾಗಿ ಸೂಚನೆ ಕೊಡಬೇಕು, ಸಾಹೇಬ್ರೆ ನೀವು 2.5 ವರ್ಷ ಮಾಡಿದಿರಿ, ಈಗ DK Shivakumar ಅವರಿಗೆ ಸಿಎಂ ಚೇರ್ನ ಕೊಟ್ಟು ಬಿಡಿ ಅಂತ ಹೇಳಬೇಕು. ಇಲ್ಲ DK Shivakumar ಗೆ ಅಷ್ಟೇ ಖಡಕ್ಕಾಗಿ, ಇಲ್ಲ ಈಗ ಸಿಎಂ ಚೇರ್ನ ಬದಲಾಯಿಸೋದಕ್ಕಾಗೋದಿಲ್ಲ, ನೀವು ಸುಮ್ಮನೆ ಇರಿ ಅಂತ ಹೇಳಬೇಕು. ಎರಡೂ ಆಪ್ಷನ್ಗಳನ್ನ ಹೇಳಬೇಕು ಅಂತಂದ್ರೆ ಭಾರಿ ಧರ್ಮ ಸಂಕಟ ಹೈಕಮಾಂಡ್ಗೆ. ಇಲ್ಲಿ ಈ ರೀತಿ ಹೇಳಿದ್ರೆ ಬೇರೆ ರೀತಿ ಕಷ್ಟ, ಇಲ್ಲಿ ಇನ್ನೊಂದು ರೀತಿ ಹೇಳಿದ್ರೆ ಮತ್ತೊಂದು ರೀತಿಯ ಕಷ್ಟ. ಹೈಕಮಾಂಡ್ ಇದೆಲ್ಲವನ್ನ ಯಾವ ರೀತಿ ನೋಡ್ತಾ ಇದೆ ಅಂತಂದ್ರೆ ಒಂದ್ ನಾಲ್ಕೈದು ಆಯ್ಕೆಗಳು ಈಗ ಹೈಕಮಾಂಡ್ ಮುಂದೆ ಇದೆ. ಏನು ಆಯ್ಕೆಗಳು ಅಂತಂದ್ರೆ, ಮೊದಲನೇ ಆಯ್ಕೆ ಸುಮ್ಮನೆ ಇರಿ ಅನ್ನೋದನ್ನ ಹೇಳ್ಬೋದು. ಬಾಯಿ ಮುಚ್ಕೊಂಡಿರ್ಬೇಕು, ಯಥಾಸ್ಥಿತಿಯೇ ಇರ್ಲಿ. ನೀವೆಲ್ಲೋ ಹೋಗಿ ತ್ಯಾಗದ ಮಾತುಗಳನ್ನ ಆಡೋದು, ಇವರೆಲ್ಲೋ ಬಂದು ನಾವು ಕೆಲಸ ಮಾಡಿದೀವಿ, ಕೊಟ್ಟ ಮಾತಿನಂತೆ ನಡ್ಕೊಂಡಿದೀವಿ, ಇವೆಲ್ಲ ಸೀನೆ ಬೇಡ. ಬಾಯಿ ಮುಚ್ಕೊಂಡು ಸುಮ್ಮನೆ ಇರಿ. ಸಿಎಂ ಚೇರ್ ಬದಲಾವಣೆ ಮಾಡ್ಬೇಕಾ? ಹೈಕಮಾಂಡ್ ಕೂತಿದೀವಿ ನಾವಿಲ್ಲಿ, ಅದನ್ನ ನಾವು ಡಿಸೈಡ್ ಮಾಡ್ತೀವಿ. ನಿಮಗೀಗ ಜವಾಬ್ದಾರಿ ಕೊಟ್ಟಿದ್ದೀವಿ ತಾನೆ, ಸುಮ್ಮನೆ ಜವಾಬ್ದಾರಿ ಕೆಲಸ ನೋಡ್ಕೊಂಡು ಹೋಗ್ತಾ ಇರಿ, ರಾಜ್ಯದ ಅಭಿವೃದ್ಧಿ ಮಾಡಿ, ಬರೀ ಕುರ್ಚಿ ಕಿತ್ತಾಟದಲ್ಲಿ ಹೊಡೆದಾಡಬೇಡಿ ಅಂತ ಹೈಕಮಾಂಡ್ ಹೇಳ್ಬಹುದು. ಇದು ಆಯ್ಕೆ ನಂಬರ್ 1. ಅಂದ್ರೆ ನ್ಯೂಟ್ರಲ್ ಆಗಿ ಯಥಾಸ್ಥಿತಿಯನ್ನ ಕಾಯ್ದುಕೊಂಡು ಹೋಗಿ ಅಂತ. ಬಹುಶಃ ಈ ಆಯ್ಕೆಯನ್ನ ದಾಟಿ ಬಂದಾಗಿದೆ ಈ ನಾಯಕರು. ಯಥಾಸ್ಥಿತಿ ಇರ್ಲಿ ಅಂತ ಹೇಳ್ತಾರೆ ಇಷ್ಟೆಲ್ಲ ಆದ್ಮೇಲೆ ಅನ್ನುವಂತ ಪ್ರಶ್ನೆಯೂ ಕೂಡ ಇದೆ. ಯಥಾಸ್ಥಿತಿ ಇರ್ಲಿ ಅಂತ ಹೈಕಮಾಂಡ್ ಹೇಳಿದರೂ ಕೂಡ ಹೈಕಮಾಂಡ್ ಹೋಲ್ಡ್ ಅನ್ನ ಇಟ್ಕೊಂಡಿದೆಯಪ್ಪ. ಈಗಲೂ ಕೂಡ ಹೈಕಮಾಂಡ್ ಮಾತು Congress ಅಲ್ಲಿ ನಡೆಯುತ್ತೆ, ಯಾರು ರೆಬಲ್ ಆಗಲ್ಲ ಅನ್ನುವಂತಹ ಒಂದು ಮೆಸೇಜ್ ಪಾಸ್ ಆಗುತ್ತೆ. ಇನ್ನು ಆಯ್ಕೆ ನಂಬರ್ 2, ಮಾರ್ಚ್ ಅಲ್ಲಿ ಬಜೆಟ್ ಮಂಡನೆ ಆಗುತ್ತೆ. ಅಲ್ಲಿವರೆಗೂ ಯಾರು ಯಾವುದರ ಬಗ್ಗೆಯೂ ಕೂಡ ಮಾತಾಡಬೇಡಿ, ಎಸ್ಪೆಷಲಿ ಪವರ್ ಶೇರಿಂಗ್ ನ ಬಗ್ಗೆ ಮಾತ್ರ ಮಾತುಕತೆಯೇ ಬೇಡ. ಹಾಗಿದ್ರೆ ಮಾರ್ಚ್ ನ ನಂತರ ಚೇಂಜ್ ಆಗತ್ತಾ? ಮಾರ್ಚ್ ನಲ್ಲಿ ಬಜೆಟ್ ಮಂಡನೆ ಆಗುತ್ತೆ. ಅದನ್ನ Siddaramaiah ಅವರೇ ಮಂಡನೆ ಮಾಡಿದ್ರೆ 17ನೇ ಬಜೆಟ್ ಮಂಡನೆ ಮಾಡಿದಂತಾಗುತ್ತೆ ಅವರು ವೈಯಕ್ತಿಕವಾಗಿ. Siddaramaiah ಅವರು ಈಗಾಗಲೇ ಹೇಳ್ತಾ ಇದ್ರು, ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ, 17ನೇ ಬಜೆಟ್ ಅನ್ನು ನಾನೇ ಮಂಡನೆ ಮಾಡ್ತೀನಿ, ಯಾಕೆ ನಿಮ್ಗೆ ಡೌಟಾ ಅಂತ ಕೇಳಿದ್ರು. ಈಗ ನಮಗ್ ಡೌಟ್ ಏನು ಅಂತಂದ್ರೆ, ಅವತ್ತು ಅಷ್ಟೇ ರಾಜಾರೋಷವಾಗಿ ಹೇಳಿದ್ದ ಮುಖ್ಯಮಂತ್ರಿ ಇವತ್ತು ನಿನ್ನೆ ಎಲ್ಲ ಹೇಳ್ತಾ ಇರೋದು ಹೈಕಮಾಂಡ್ ಹೇಳ್ದಂಗ್ ಮಾಡ್ತೀನಿ, ಹೈಕಮಾಂಡ್ ಹೇಳ್ದಂಗ್ ಮಾಡ್ತೀನಿ ಅಂತಿದ್ದಾರೆ. ಯಾಕೆ DK Shivakumar ಅವರ ಈ ಆರ್ಭಟಕ್ಕೆ ಅಥವಾ ಹೈಕಮಾಂಡ್ ಏನಾದ್ರೂ ಸೂಚನೆ ಕೊಟ್ಟಿದ್ದಕ್ಕೆ CM Siddaramaiah ಮೆತ್ತಗಾಗ್ಬಿಟ್ರ ಅನ್ನುವಂತ ಪ್ರಶ್ನೆ ಇದೆ. ಇರ್ಲಿ, ಆಯ್ಕೆ ನಂಬರ್ 3 ಏನಿದೆ ನೋಡೋಣ. Siddaramaiah DKಶಿ ನಂಬರ್ ತೋರಿಸಿ ಅಂತ ಹೇಳ್ಬೋದು. ಆಯ್ತಪ್ಪ, ನಿಮಗೆ CM chair change ಮಾಡ್ಲೇಬೇಕಾ? DK Shivakumar ನಿನ್ನ ಹತ್ರ ನಂಬರ್ಸ್ ಎಷ್ಟಿದೆ ತೋರಿಸು, Siddaramaiah ನಿನ್ನ ಹತ್ರ ಎಷ್ಟು ನಂಬರ್ ಎಷ್ಟಿದೆ ತೋರಿಸು ಅಂತ ಹೈಕಮಾಂಡ್ ಹೇಳ್ಬೋದು. ಅವಾಗ Siddaramaiah ಅವರು ತಮ್ಮ ಸಂಖ್ಯಾಬಲವನ್ನ DK Shivakumar ಗಿಂತ ಹೆಚ್ಚಾಗಿ ತೋರಿಸಿ ಬಿಟ್ಟರೆ Siddaramaiah ಅವ್ರನ್ನ ಟಚ್ ಮಾಡಕ್ಕಾಗಲ್ಲ. ಇನ್ನ DK Shivakumar ಅವ್ರಿಗಿಂತ ಹೆಚ್ಚು ಸಂಖ್ಯೆ ನನ್ನ ಹತ್ರ ಇದೆ, ನೋಡಿ ಅಂತ ಹೇಳಿದರೆ, ಅವರು ಕನ್ಫರ್ಮ್ ಮಾಡಿದರೆ DK Shivakumar ಅವರಿಗೆ ಚಕಾರ ಎತ್ತದೆ CM Siddaramaiah ಅವರು ಚೇರ್ ಅನ್ನ ಬಿಟ್ಕೊಡ್ಬೇಕು. ಈ ಅಂಕಿ ಸಂಖ್ಯೆಯ ಲೆಕ್ಕಾಚಾರವನ್ನು ನಿನ್ನೆ ನಾವು ಹೇಳ್ತಾ ಇದ್ವಿ, ಎಷ್ಟು ಜನ MLAಗಳು ಬರಬೇಕಾಗುತ್ತೆ. ಈಗ Congress ಇಂದ ಲೆಕ್ಕಾಚಾರ ತಗೊಂಡ್ರೆ 141 MLAಗಳಿದ್ರು. ಮೇಟಿಯವರು ಮೊನ್ನೆ ಅಸ್ತಂಗತರಾದ್ರು, 140 ಆಯ್ತು. ಈ 140ರ ಪೈಕಿ ಯಾರು ಎಷ್ಟು ಜನರ ಪರವಾಗಿದ್ದಾರೆ? I mean Siddaramaiah ಅವರ ಪರವಾಗಿ ಒಂದು 90 ಜನ ಇದ್ದಾರೆ ಅಂತಂದ್ರೆ ಆ ಕಡೆ DK Shivakumar silent. DK Shivakumar ಪರವಾಗಿ ಒಂದು 100 ಜನ ಇದ್ದಾರೆ ಅಂತಂದ್ರೆ ಈ ಕಡೆ Siddaramaiah ಸೈಲೆಂಟ್. ಸೊ ಆ ನಂಬರ್ ಅನ್ನ ತೋರಿಸಿ ಅಂತ ಹೈಕಮಾಂಡ್ ಹೇಳುತ್ತೆ. ಯಾರು ಜಾಸ್ತಿ ನಂಬರ್ ಅನ್ನ ತೋರಿಸ್ತಾರೆ ಅವರಿಗೆ ಸಿಎಂ ಚೇರ್ ಫಿಕ್ಸ್, ತಗೊಂಡೋಗ್ಬಿಡಿ ಅಂತಾರೆ. ಇನ್ನ ನೆಕ್ಸ್ಟ್ ಆಯ್ಕೆ ನಂಬರ್ 4, ಯಾವ ಬದಲಾವಣೆಯೂ ಇಲ್ಲ, DK Shivakumar ನೇತೃತ್ವದಲ್ಲಿ 2028ರ ಎಲೆಕ್ಷನ್ ಆಗುತ್ತೆ. ಅಂದ್ರೆ 2028ಕ್ಕೆ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಈಗಲೇ ಘೋಷಣೆ ಮಾಡುವಂತಹ ಲೆಕ್ಕಾಚಾರವನ್ನ ಹೈಕಮಾಂಡ್ ಇಟ್ಕೊಳ್ಳುತ್ತೆ. ಹೇಗೂ ಸುಮ್ಮನಿದ್ದೀರಿ, 5 ವರ್ಷ ಸುಮ್ಮನಿದ್ಬಿಡಿ, ನೆಕ್ಸ್ಟ್ Siddaramaiah ಅವರು ಮುಖ್ಯಮಂತ್ರಿ ರೇಸಲ್ಲಿ ಇರಲ್ಲ, ನೀವೇ ಸಿಎಂ ಅಂತ ಅನೌನ್ಸ್ ಮಾಡ್ತೀವಿ, ಸಿಎಂ ಫೇಸ್ ಆಗಿ ರಾಜ್ಯದಾದ್ಯಂತ ಓಡಾಡಿ ಸಂಘಟನೆ ಮಾಡಿ ಪಕ್ಷವನ್ನ ಅಧಿಕಾರಕ್ಕೆ ತಗೊಂಬನ್ನಿ ಅನ್ನುವಂತ ಟಾಸ್ಕ್ ಅನ್ನ DK Shivakumar ಅವರಿಗೆ ಕೊಡಬಹುದು. ಅದಕ್ಕೆ DK Shivakumar okay ಅಂತಾರ? ಅದು ಈಗ ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ಇನ್ನು ಆಯ್ಕೆ ನಂಬರ್ 5, ರಾಜ್ಯ ರಾಜಕಾರಣಕ್ಕೆ ಖರ್ಗೆ ಬಂದ್ರೆ ರಾಷ್ಟ್ರ ರಾಜಕಾರಣಕ್ಕೆ Siddaramaiah ಅವರನ್ನ ಕಳಿಸ್ಬಿಡೋದು. ಈ ಪಾಸಿಬಿಲಿಟೀಸ್ ಮೊದಲಿನಿಂದನೂ ಕೂಡ ಭಾರಿ ಚರ್ಚೆಯಲ್ಲಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಒಂದು ಓಪನ್ ವೇದಿಕೆಯಲ್ಲಿ ಹೇಳಿದ್ರು, ನಾನು ಮುಖ್ಯಮಂತ್ರಿ ಆಗೋದಿದ್ದಿದ್ರೆ ಯಾವಾಗಲೂ ಮುಖ್ಯಮಂತ್ರಿ ಆಗ್ಬಿಡ್ತಿದ್ದೆ, ಆದ್ರೆ ಅವಾಗ ನನಗೆ ಮುಖ್ಯಮಂತ್ರಿ ಚೇರ್ ತಪ್ಪೋಯ್ತು ಅಂತ ಬೇಸರದ ಮಾತುಗಳನ್ನ ಆಡಿದ್ರು. ಈಗ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯ ರಾಜಕಾರಣಕ್ಕೆ ಬಂದು ಪಕ್ಷ ಸಂಘಟನೆ ಮಾಡಿ ಪಕ್ಷವನ್ನ ಅಧಿಕಾರಕ್ಕೆ ತಂದು ಅವರು ರಾಜ್ಯದ ಸಿಎಂ ಆಗ್ತಾರ? ಅವರ ತುಂಬಾ ವರ್ಷಗಳ ಕನಸನ್ನ ನನಸು ಮಾಡ್ಕೊಳ್ತಾರ? ಅವಾಗ ಅವ್ರ ಮಗ ಪ್ರಿಯಾಂಕ್ ಖರ್ಗೆ ಅವರು ಏನು, ಅವ್ರೇನಾಗ್ತಾರೆ? ತಂದೆಯ ಕ್ಯಾಬಿನೆಟ್ ನಲ್ಲಿ ಮಿನಿಸ್ಟರ್ ಆಗ್ತಾರಾ ಅಥವಾ ಅವರನ್ನು Siddaramaiah ಜೊತೆ ಹೋಗ್ಬಿಡಪ್ಪ ಅಂತ ರಾಷ್ಟ್ರ ರಾಜಕಾರಣಕ್ಕೆ ಕಳಿಸ್ಕೊಡ್ತಾರಾ? ಇವೆಲ್ಲವೂ ಕೂಡ ಪ್ರಶ್ನೆ ಇದೆ. ಇನ್ನ ಆಯ್ಕೆ ನಂಬರ್ 6, ಕೊನೆಯದಾಗಿ ಕೇವಲ ಸಚಿವ ಸಂಪುಟ ಪುನರ್ರಚನೆ ಮಾಡೋದು. ನೋಡಿ, 6ನೇ ಪಾಯಿಂಟ್ ಯಾವ ರೀತಿ ಇದೆ ಅಂತಂದ್ರೆ, ಈ 5ನ್ನು ಪಕ್ಕಕ್ಕಿಟ್ಟು 6ನೇದೊಂದೇ ಪಾಸ್ ಮಾಡುವ ಸಾಧ್ಯತೆಯೂ ಕೂಡ ಇದೆ. ಯಾವ ಸಿಎಂ ಚೇರ್ ಬದಲಾವಣೆ ಇಲ್ಲ, ಏನಿಲ್ಲ. ಯಾರ್ಯಾರು ಸಚಿವರಾಗಬೇಕು ಮುಂದೆ ಬನ್ನಿ, ನಿಮ್ ಮಾನದಂಡ ಏನು ಹೇಳಿ, ನಿಮ್ಮನ್ನು ಮಾಡ್ಬೇಕಾ ಬೇಡ ನಾವು ಡಿಸೈಡ್ ಮಾಡ್ತೀವಿ. ಸಚಿವ ಸಂಪುಟ ಪುನರ್ರಚನೆ ವಿಚಾರವಾಗಿ ಸಿಕ್ಕಾಪಟ್ಟೆ ಚರ್ಚೆ ಅಂತೂ ಮೊದಲಿನಿಂದನೂ ಇದೆ. ಅದಕ್ಕೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿದೆ ಅಂತೆ. ಆ ಪ್ರಕಾರವಾಗಿ ಹೊಸ ಸಚಿವರುಗಳನ್ನ ಬೆಳಗಾವಿಗೆ ಕರ್ಕೊಂಡು ಹೋಗೋದು ಚಳಿಗಾಲದ ಅಧಿವೇಶನಕ್ಕೆ ಮುಖ್ಯಮಂತ್ರಿಗಳ ಲೆಕ್ಕಾಚಾರದ ಪ್ರಕಾರ. ಸೊ ಆಯ್ಕೆ ನಂಬರ್ 6 ಗಟ್ಟಿ ಆಗ್ಬೋದಾ? ಎಲ್ಲವನ್ನ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ನೋಡೋಣ ಏನಾಗುತ್ತೆ ಅಂತ. ಈಗ.
ಇಷ್ಟೆಲ್ಲ ಗೊಂದಲ ಗಲಾಟೆಗಳ ಮಧ್ಯೆ ಹೈಕಮಾಂಡ್ಗೆ ಇರುವಂತ ದಾರಿ ಏನು? ಈಗ ಒಂದು CM Siddaramaiah ಅವರಿಗೆ ಖಡಕ್ ಆಗಿ ಸೂಚನೆ ಕೊಡಬೇಕು, ಸಾಹೇಬ್ರೆ ನೀವು 2.5 ವರ್ಷ ಮಾಡಿದಿರಿ, ಈಗ DK Shivakumar ಅವರಿಗೆ ಸಿಎಂ ಚೇರ್ನ ಕೊಟ್ಟು ಬಿಡಿ ಅಂತ ಹೇಳಬೇಕು. ಇಲ್ಲ DK Shivakumar ಗೆ ಅಷ್ಟೇ ಖಡಕ್ ಆಗಿ, ಇಲ್ಲ ಈಗ ಸಿಎಂ ಚೇರ್ನ ಬದಲಾಯಿಸೋದಕ್ಕಾಗೋದಿಲ್ಲ, ನೀವು ಸುಮ್ಮನೆ ಇರಿ ಅಂತ ಹೇಳಬೇಕು. ಎರಡೂ ಆಪ್ಷನ್ಗಳನ್ನ ಹೇಳಬೇಕು ಅಂತಂದ್ರೆ ಭಾರಿ ಧರ್ಮ ಸಂಕಟ ಹೈಕಮಾಂಡ್ಗೆ. ಇಲ್ಲಿ ಈ ರೀತಿ ಹೇಳಿದ್ರೆ ಬೇರೆ ರೀತಿ ಕಷ್ಟ, ಇಲ್ಲಿ ಇನ್ನೊಂದು ರೀತಿ ಹೇಳಿದ್ರೆ ಮತ್ತೊಂದು ರೀತಿಯ ಕಷ್ಟ. ಹೈಕಮಾಂಡ್ ಇದೆಲ್ಲವನ್ನ ಯಾವ ರೀತಿ ನೋಡ್ತಾ ಇದೆ ಅಂತಂದ್ರೆ ಒಂದ್ ನಾಲ್ಕೈದು ಆಯ್ಕೆಗಳು ಈಗ ಹೈಕಮಾಂಡ್ ಮುಂದೆ ಇದೆ. ಏನು ಆಯ್ಕೆಗಳು ಅಂತಂದ್ರೆ, ಮೊದಲನೇ ಆಯ್ಕೆ ಸುಮ್ಮನೆ ಇರಿ ಅನ್ನೋದನ್ನ ಹೇಳ್ಬಹುದು. ಬಾಯಿ ಮುಚ್ಕೊಂಡಿರ್ಬೇಕು, ಯಥಾಸ್ಥಿತಿಯೇ ಇರ್ಲಿ. ನೀವೆಲ್ಲೋ ಹೋಗಿ ತ್ಯಾಗದ ಮಾತುಗಳನ್ನ ಆಡೋದು, ಇವರೆಲ್ಲೋ ಬಂದು ನಾವು ಕೆಲಸ ಮಾಡಿದೀವಿ, ಕೊಟ್ಟ ಮಾತಿನಂತೆ ನಡ್ಕೊಂಡಿದೀವಿ, ಇವೆಲ್ಲ ಸೀನೆ ಬೇಡ. ಬಾಯಿ ಮುಚ್ಕೊಂಡು ಸುಮ್ಮನೆ ಇರಿ. ಸಿಎಂ ಚೇರ್ ಬದಲಾವಣೆ ಮಾಡ್ಬೇಕಾ? ಹೈಕಮಾಂಡ್ ಕೂತಿದೀವಿ ನಾವಿಲ್ಲಿ, ಅದನ್ನ ನಾವು ಡಿಸೈಡ್ ಮಾಡ್ತೀವಿ. ನಿಮಗೀಗ ಜವಾಬ್ದಾರಿ ಕೊಟ್ಟಿದ್ದೀವಿ ತಾನೆ, ಸುಮ್ಮನೆ ಜವಾಬ್ದಾರಿ ಕೆಲಸ ನೋಡ್ಕೊಂಡು ಹೋಗ್ತಾ ಇರಿ, ರಾಜ್ಯದ ಅಭಿವೃದ್ಧಿ ಮಾಡಿ, ಬರೀ ಕುರ್ಚಿ ಕಿತ್ತಾಟದಲ್ಲಿ ಹೊಡೆದಾಡಬೇಡಿ ಅಂತ ಹೈಕಮಾಂಡ್ ಹೇಳ್ಬಹುದು. ಇದು ಆಯ್ಕೆ ನಂಬರ್ 1. ಅಂದ್ರೆ ನ್ಯೂಟ್ರಲ್ ಆಗಿ ಯಥಾಸ್ಥಿತಿಯನ್ನ ಕಾಯ್ದುಕೊಂಡು ಹೋಗಿ ಅಂತ. ಬಹುಶಃ ಈ ಆಯ್ಕೆಯನ್ನ ದಾಟಿ ಬಂದಾಗಿದೆ ಈ ನಾಯಕರು. ಯಥಾಸ್ಥಿತಿ ಇರ್ಲಿ ಅಂತ ಹೇಳ್ತಾರೆ ಇಷ್ಟೆಲ್ಲ ಆದ್ಮೇಲೆ ಅನ್ನುವಂತ ಪ್ರಶ್ನೆಯೂ ಕೂಡ ಇದೆ. ಯಥಾಸ್ಥಿತಿ ಇರ್ಲಿ ಅಂತ ಹೈಕಮಾಂಡ್ ಹೇಳಿದರೂ ಕೂಡ ಹೈಕಮಾಂಡ್ ಹೋಲ್ಡ್ ಅನ್ನ ಇಟ್ಕೊಂಡಿದೆಯಪ್ಪ. ಈಗಲೂ ಕೂಡ ಹೈಕಮಾಂಡ್ ಮಾತು Congress ಅಲ್ಲಿ ನಡೆಯುತ್ತೆ, ಯಾರು ರೆಬಲ್ ಆಗಲ್ಲ ಅನ್ನುವಂತಹ ಒಂದು ಮೆಸೇಜ್ ಪಾಸ್ ಆಗುತ್ತೆ. ಇನ್ನು ಆಯ್ಕೆ ನಂಬರ್ 2, ಮಾರ್ಚ್ ಅಲ್ಲಿ ಬಜೆಟ್ ಮಂಡನೆ ಆಗುತ್ತೆ. ಅಲ್ಲಿವರೆಗೂ ಯಾರು ಯಾವುದರ ಬಗ್ಗೆಯೂ ಕೂಡ ಮಾತಾಡಬೇಡಿ, ಎಸ್ಪೆಷಲಿ ಪವರ್ ಶೇರಿಂಗ್ ನ ಬಗ್ಗೆ ಮಾತ್ರ ಮಾತುಕತೆಗೆ ಬೇಡ. ಹಾಗಿದ್ರೆ ಮಾರ್ಚ್ ನ ನಂತರ ಚೇಂಜ್ ಆಗುತ್ತಾ? ಮಾರ್ಚ್ ನಲ್ಲಿ ಬಜೆಟ್ ಮಂಡನೆ ಆಗುತ್ತೆ. ಅದನ್ನ Siddaramaiah ಅವರೇ ಮಂಡನೆ ಮಾಡಿದ್ರೆ 17ನೇ ಬಜೆಟ್ ಮಂಡನೆ ಮಾಡಿದಂತಾಗುತ್ತೆ ಅವರು ವೈಯಕ್ತಿಕವಾಗಿ. Siddaramaiah ಅವರು ಈಗಾಗಲೇ ಹೇಳ್ತಾ ಇದ್ರು, ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ, 17ನೇ ಬಜೆಟ್ ಅನ್ನು ನಾನೇ ಮಂಡನೆ ಮಾಡ್ತೀನಿ, ಯಾಕೆ ನಿಮ್ಗೆ ಡೌಟಾ ಅಂತ ಕೇಳಿದ್ರು. ಈಗ ನಮಗ್ ಡೌಟ್ ಏನು ಅಂತಂದ್ರೆ, ಅವತ್ತು ಅಷ್ಟೇ ರಾಜಾರೋಷವಾಗಿ ಹೇಳಿದ್ದ ಮುಖ್ಯಮಂತ್ರಿ ಇವತ್ತು ನಿನ್ನೆ ಎಲ್ಲ ಹೇಳ್ತಾ ಇರೋದು ಹೈಕಮಾಂಡ್ ಹೇಳ್ದಂಗ್ ಮಾಡ್ತೀನಿ, ಹೈಕಮಾಂಡ್ ಹೇಳ್ದಂಗ್ ಮಾಡ್ತೀನಿ ಅಂತಿದ್ದಾರೆ. ಯಾಕೆ DK Shivakumar ಅವರ ಈ ಆರ್ಭಟಕ್ಕೆ ಅಥವಾ ಹೈಕಮಾಂಡ್ ಏನಾದ್ರೂ ಸೂಚನೆ ಕೊಟ್ಟಿದ್ದಕ್ಕೆ CM Siddaramaiah ಮೆತ್ತಗಾಗ್ಬಿಟ್ರ ಅನ್ನುವಂತ ಪ್ರಶ್ನೆ ಇದೆ. ಇರ್ಲಿ, ಆಯ್ಕೆ ನಂಬರ್ 3 ಏನಿದೆ ನೋಡೋಣ. Siddaramaiah DKಶಿ ನಂಬರ್ ತೋರಿಸಿ ಅಂತ ಹೇಳ್ಬೋದು. ಆಯ್ತಪ್ಪ, ನಿಮಗೆ CM chair change ಮಾಡ್ಲೇಬೇಕಾ? DK Shivakumar ನಿನ್ನ ಹತ್ರ ನಂಬರ್ಸ್ ಎಷ್ಟಿದೆ ತೋರಿಸು, Siddaramaiah ನಿನ್ನ ಹತ್ರ ಎಷ್ಟು ನಂಬರ್ ಎಷ್ಟಿದೆ ತೋರಿಸು ಅಂತ ಹೈಕಮಾಂಡ್ ಹೇಳ್ಬೋದು. ಅವಾಗ Siddaramaiah ಅವರು ತಮ್ಮ ಸಂಖ್ಯಾಬಲವನ್ನ DK Shivakumar ಗಿಂತ ಹೆಚ್ಚಾಗಿ ತೋರಿಸಿ ಬಿಟ್ಟರೆ Siddaramaiah ಅವ್ರನ್ನ ಟಚ್ ಮಾಡಕ್ಕಾಗಲ್ಲ. ಇನ್ನ DK Shivakumar ಅವ್ರಿಗಿಂತ ಹೆಚ್ಚು ಸಂಖ್ಯೆ ನನ್ನ ಹತ್ರ ಇದೆ ನೋಡಿ ಅಂತ ಹೇಳಿದರೆ, ಅವರು ಕನ್ಫರ್ಮ್ ಮಾಡಿದರೆ DK Shivakumar ಅವರಿಗೆ ಚಕಾರ ಎತ್ತದೆ CM Siddaramaiah ಅವರು ಚೇರ್ ಅನ್ನ ಬಿಟ್ಕೊಡ್ಬೇಕು. ಈ ಅಂಕಿ ಸಂಖ್ಯೆಯ ಲೆಕ್ಕಾಚಾರವನ್ನ ನಿನ್ನೆ ನಾವು ಹೇಳ್ತಾ ಇದ್ವಿ, ಎಷ್ಟು ಜನ MLAಗಳು ಬರಬೇಕಾಗುತ್ತೆ. ಈಗ Congress ಇಂದ ಲೆಕ್ಕಾಚಾರ ತಗೊಂಡ್ರೆ 141 MLAಗಳಿದ್ರು. ಮೇಟಿಯವರು ಮೊನ್ನೆ ಹಸ್ತಂಗತರಾದ್ರು, 140 ಆಯ್ತು. ಈ 140ರ ಪೈಕಿ ಯಾರು ಎಷ್ಟು ಜನರ ಪರವಾಗಿದ್ದಾರೆ? I mean Siddaramaiah ಅವರ ಪರವಾಗಿ ಒಂದು 90 ಜನ ಇದ್ದಾರೆ ಅಂತಂದ್ರೆ ಆ ಕಡೆ DK Shivakumar silent. DK Shivakumar ಪರವಾಗಿ ಒಂದು 100 ಜನ ಇದ್ದಾರೆ ಅಂತಂದ್ರೆ ಈ ಕಡೆ Siddaramaiah ಸೈಲೆಂಟ್. ಸೊ ಆ ನಂಬರ್ ಅನ್ನ ತೋರಿಸಿ ಅಂತ ಹೈಕಮಾಂಡ್ ಹೇಳುತ್ತೆ. ಯಾರು ಜಾಸ್ತಿ ನಂಬರ್ ಅನ್ನ ತೋರಿಸ್ತಾರೆ ಅವರಿಗೆ ಸಿಎಂ ಚೇರ್ ಫಿಕ್ಸ್, ತಗೊಂಡೋಗ್ಬಿಡಿ ಅಂತಾರೆ. ಇನ್ನ ನೆಕ್ಸ್ಟ್ ಆಯ್ಕೆ ನಂಬರ್ 4, ಯಾವ ಬದಲಾವಣೆಯೂ ಇಲ್ಲ, DK Shivakumar ನೇತೃತ್ವದಲ್ಲಿ 2028ರ ಎಲೆಕ್ಷನ್ ಆಗುತ್ತೆ. ಅಂದ್ರೆ 2028ಕ್ಕೆ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಈಗಲೇ ಘೋಷಣೆ ಮಾಡುವಂತಹ ಲೆಕ್ಕಾಚಾರವನ್ನ ಹೈಕಮಾಂಡ್ ಇಟ್ಕೊಳ್ಳುತ್ತೆ. ಹೇಗೂ ಸುಮ್ಮನಿದ್ದೀರಿ, 5 ವರ್ಷ ಸುಮ್ಮನಿದ್ಬಿಡಿ, ನೆಕ್ಸ್ಟ್ Siddaramaiah ಅವರು ಮುಖ್ಯಮಂತ್ರಿ ರೇಸಲ್ಲಿ ಇರಲ್ಲ, ನೀವೇ ಸಿಎಂ ಅಂತ ಅನೌನ್ಸ್ ಮಾಡ್ತೀವಿ, ಸಿಎಂ ಫೇಸ್ ಆಗಿ ರಾಜ್ಯದಾದ್ಯಂತ ಓಡಾಡಿ ಸಂಘಟನೆ ಮಾಡಿ ಪಕ್ಷವನ್ನ ಅಧಿಕಾರಕ್ಕೆ ತಗೊಂಬನ್ನಿ ಅನ್ನುವಂತ ಟಾಸ್ಕ್ ಅನ್ನ DK Shivakumar ಅವರಿಗೆ ಕೊಡಬಹುದು. ಅದಕ್ಕೆ DK Shivakumar okay ಅಂತಾರ? ಅದು ಈಗ ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ಇನ್ನು ಆಯ್ಕೆ ನಂಬರ್ 5, ರಾಜ್ಯ ರಾಜಕಾರಣಕ್ಕೆ ಖರ್ಗೆ ಬಂದ್ರೆ ರಾಷ್ಟ್ರ ರಾಜಕಾರಣಕ್ಕೆ Siddaramaiah ಅವರನ್ನ ಕಳಿಸ್ಬಿಡೋದು. ಈ ಪಾಸಿಬಿಲಿಟೀಸ್ ಮೊದಲಿನಿಂದನೂ ಕೂಡ ಭಾರಿ ಚರ್ಚೆಯಲ್ಲಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಒಂದು ಓಪನ್ ವೇದಿಕೆಯಲ್ಲಿ ಹೇಳಿದ್ರು, ನಾನು ಮುಖ್ಯಮಂತ್ರಿ ಆಗೋದಿದ್ದಿದ್ರೆ ಯಾವಾಗ್ಲೂ ಮುಖ್ಯಮಂತ್ರಿ ಆಗ್ಬಿಡ್ತಿದ್ದೆ, ಆದ್ರೆ ಅವಾಗ ನನಗೆ ಮುಖ್ಯಮಂತ್ರಿ ಚೇರ್ ತಪ್ಪೋಯ್ತು ಅಂತ ಬೇಸರದ ಮಾತುಗಳನ್ನ ಆಡಿದ್ರು. ಈಗ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯ ರಾಜಕಾರಣಕ್ಕೆ ಬಂದು ಪಕ್ಷ ಸಂಘಟನೆ ಮಾಡಿ ಪಕ್ಷವನ್ನ ಅಧಿಕಾರಕ್ಕೆ ತಂದು ಅವರು ರಾಜ್ಯದ ಸಿಎಂ ಆಗ್ತಾರ? ಅವರ ತುಂಬಾ ವರ್ಷಗಳ ಕನಸನ್ನ ನನಸು ಮಾಡ್ಕೊಳ್ತಾರ? ಅವಾಗ ಅವ್ರ ಮಗ ಪ್ರಿಯಾಂಕ್ ಖರ್ಗೆ ಅವರು ಏನು, ಅವ್ರೇನಾಗ್ತಾರೆ? ತಂದೆಯ ಕ್ಯಾಬಿನೆಟ್ ನಲ್ಲಿ ಮಿನಿಸ್ಟರ್ ಆಗ್ತಾರಾ ಅಥವಾ ಅವರನ್ನು Siddaramaiah ಜೊತೆ ಹೋಗ್ಬಿಡಪ್ಪ ಅಂತ ರಾಷ್ಟ್ರ ರಾಜಕಾರಣಕ್ಕೆ ಕಳಿಸ್ಕೊಡ್ತಾರ? ಇವೆಲ್ಲವೂ ಕೂಡ ಪ್ರಶ್ನೆ ಇದೆ. ಇನ್ನ ಆಯ್ಕೆ ನಂಬರ್ 6, ಕೊನೆಯದಾಗಿ ಕೇವಲ ಸಚಿವ ಸಂಪುಟ ಪುನರ್ರಚನೆ ಮಾಡೋದು. ನೋಡಿ, 6ನೇ ಪಾಯಿಂಟ್ ಯಾವ ರೀತಿ ಇದೆ ಅಂತಂದ್ರೆ, ಈ 5ನ್ನು ಪಕ್ಕಕ್ಕಿಟ್ಟು 6ನೇದೊಂದೇ ಪಾಸ್ ಮಾಡುವ ಸಾಧ್ಯತೆಯೂ ಕೂಡ ಇದೆ. ಯಾವ ಸಿಎಂ ಚೇರ್ ಬದಲಾವಣೆ ಇಲ್ಲ, ಏನಿಲ್ಲ. ಯಾರ್ಯಾರು ಸಚಿವರಾಗಬೇಕು ಮುಂದೆ ಬನ್ನಿ, ನಿಮ್ ಮಾನದಂಡ ಏನು ಹೇಳಿ, ನಿಮ್ಮನ್ನು ಮಾಡ್ಬೇಕಾ ಬೇಡ ನಾವು ಡಿಸೈಡ್ ಮಾಡ್ತೀವಿ. ಸಚಿವ ಸಂಪುಟ ಪುನರ್ರಚನೆ ವಿಚಾರವಾಗಿ ಸಿಕ್ಕಾಪಟ್ಟೆ ಚರ್ಚೆ ಅಂತೂ ಮೊದಲಿನಿಂದನೂ ಇದೆ. ಅದಕ್ಕೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿದೆ ಅಂತೆ. ಆ ಪ್ರಕಾರವಾಗಿ ಹೊಸ ಸಚಿವರುಗಳನ್ನ ಬೆಳಗಾವಿಗೆ ಕರ್ಕೊಂಡು ಹೋಗೋದು ಚಳಿಗಾಲದ ಅಧಿವೇಶನಕ್ಕೆ ಮುಖ್ಯಮಂತ್ರಿಗಳ ಲೆಕ್ಕಾಚಾರದ ಪ್ರಕಾರ. ಸೊ ಆಯ್ಕೆ ನಂಬರ್ 6 ಗಟ್ಟಿ ಆಗ್ಬೋದಾ? ಎಲ್ಲವನ್ನ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ನೋಡೋಣ ಏನಾಗುತ್ತೆ ಅಂತ. ಈಗ.